ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani TV special. ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ನಾವು ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಒಂದು ವಿಶೇಷ ವಿಚಾರದೊಂದಿಗೆ ಬಂದಿದ್ದೀವಿ. ನೋಡಿ, ನಿಮಗೆ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ವಿಶೇಷವಾಗಿ ಏನು ಹೇಳಬೇಕಾಗಿಲ್ಲ. ಮುಖ್ಯವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಕಷ್ಟು ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯದ ಅವ್ಯವಸ್ಥೆಯನ್ನು ನೀವು ನೋಡಿರ್ತೀರ. ಶೌಚಾಲಯವನ್ನು ಕಟ್ಟುವುದೇನೋ ಸರಿ, ಇರೋದೇನೋ ಸರಿ, ಎಷ್ಟೋ ಶಾಲೆಗಳಲ್ಲಿ ಶೌಚಾಲಯನೇ ಇರಲ್ಲ, ಅದು ಬೇರೆ ವಿಷಯ. ಆದರೆ ಈ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳನ್ನು ನಿರ್ವಹಣೆ ಮಾಡೋದು ಯಾರು ಎಂಬಂತಹ ಬಹಳ ದೊಡ್ಡ ಸಮಸ್ಯೆ ನಮ್ಮ ರಾಜ್ಯದಲ್ಲಿದೆ. ಹಾಗಾಗಿ ಈ ಸರ್ಕಾರಿ ಶಾಲೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಏನಾದರೂ ಪರಿಹಾರ ಇದೆಯಾ? ಇದಕ್ಕೆ ಏನಾದರೂ ಸೊಲ್ಯೂಷನ್ನನ್ನು ಹೇಗೆ ಕಂಡುಕೊಳ್ಬೋದು? ನೋಡಿ, ಎಷ್ಟೋ ಕಡೆ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಿಕ್ಷಕರು ಮಕ್ಕಳ ಕೈಯಲ್ಲಿ ಶೌಚಾಲಯಗಳನ್ನು ಕ್ಲೀನ್ ಮಾಡಿಸಿದ್ರು ಅನ್ನೋ ಕಾರಣಕ್ಕೆ ಸಸ್ಪೆಂಡ್ ಆಗಿದ್ದಾರೆ. ಇನ್ನು ಎಷ್ಟೋ ಕಡೆ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯ ಇದ್ರೂ ಕೂಡ ಅದರ ನಿರ್ವಹಣೆಯ ಕೊರತೆಯಿಂದಾಗಿ ದುಸ್ಥಿತಿಯಲ್ಲಿರುವಂಥದ್ದು, ಮಕ್ಕಳು ಬಹಳ ಪರಿತಾಪ ಪಡುವಂಥದ್ದು, ಮಕ್ಕಳ ಪೋಷಕರು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಕಳಿಸಲಿಕ್ಕೆ ಹಿಂದೇಟು ಹಾಕ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಏನು ಅನ್ನೋದನ್ನು ಯೋಚನೆ ಮಾಡಿದರೆ, ಇದಕ್ಕೆ ಪರಿಹಾರ ರೂಪದಲ್ಲಿ ಹಿರಿಯ ಉದ್ಯಮಿಯಾದಂತಹ Gopadi Srinivas Rao ಅವರು ನಮ್ಮ ಜೊತೆ ಇವತ್ತಿದ್ದಾರೆ. Gopadi Srinivas Rao ಅವರು ಇದೀಗ ಸರ್ಕಾರಿ ಶಾಲೆಗಳಲ್ಲಿ ಮುಖ್ಯವಾಗಿ ಶೌಚಾಲಯಗಳನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೊಸ ಕಾನ್ಸೆಪ್ಟ್ನೊಂದಿಗೆ ಬಂದಿದ್ದಾರೆ. ಹಾಗಾಗಿ Gopadi Srinivas Rao ಅವರು ಈ ನಮ್ಮೂರ ಹೋಟೆಲ್, taaza thindi, cakewala, cool joint ನೀವು ಕೇಳೇ ಇರ್ತೀರಾ, ಅದು ಆರೋಗ್ಯ ಆಹಾರ, ಈಶಾನ್ಯ ರೆಸ್ಟೋರೆಂಟ್, ಈ ಎಲ್ಲ ಬ್ರ್ಯಾಂಡ್ಗಳ ಜೊತೆಗೆ ಹೋಟೆಲ್ ಇಂಡಸ್ಟ್ರಿನಲ್ಲಿ ತಮ್ಮ ಛಾಪನ್ನು ಮೂಡಿಸೋದ್ರ ಜೊತೆಗೆ ಇದೀಗ ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳ ಒಂದು ಕಾಯಕಲ್ಪ ನೀಡಲಿಕ್ಕೆ, ಅಂದರೆ ಮುಖ್ಯವಾಗಿ ಅವುಗಳ ನಿರ್ವಹಣೆಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಇಡೀ ದೇಶದಲ್ಲೇ ಮಾದರಿ ಆಗುವಂತಹ ಒಂದು ಪರಿಕಲ್ಪನೆಯೊಂದಿಗೆ ಬಂದಿದ್ದಾರೆ. ಬನ್ನಿ, ಹಾಗಾದರೆ ಅವರ ಜೊತೆಗೆ ಈ ಕಾನ್ಸೆಪ್ಟ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಬನ್ನಿ, ಶ್ರೀನಿವಾಸ್ ಗೋಪಾಡಿ ರಾವ್ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ಕಾರ ಶ್ರೀನಿವಾಸ್ ಸರ್.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಅಂದಹಾಗೆ ಈ ಸರ್ಕಾರಿ ಶೌಚಾಲಯಗಳ ಅವ್ಯವಸ್ಥೆ ಬಗ್ಗೆ ನಾವು ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡ್ತೀವಿ. ಎಷ್ಟೋ ಕಡೆ ಮಕ್ಕಳನ್ನೇ ಇಂತಹ ಕೆಲಸಗಳಿಗೆ ವಿನಿಯೋಗಿಸಿ ಶಿಕ್ಷಕರು ಸಸ್ಪೆಂಡ್ ಆಗಿರುವಂಥದ್ದು. ಮತ್ತೊಂದು ಕಡೆ ಹಾಗಾದರೆ ಯಾರು ಇದನ್ನು ಮೇಂಟೈನ್ ಮಾಡಬೇಕು ಅನ್ನೋಂಥ ಬಹಳ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇರುವಂಥದ್ದು. ಹಾಗಾಗಿ ಈ ಒಂದು ಸಮಸ್ಯೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ, ಜೊತೆಗೆ ಯಾವ ರೀತಿ ಇದನ್ನು ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಮೊದಲ ಬಾರಿಗೆ ಮುಂದೆ ನಿಂತು ಮಾಡ್ತಾ ಇರುವಂತಹ ಈ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಬಗ್ಗೆ ಹೇಳ್ತೀರಾ ಅಂತ.
ಈ ಒಂದು ಕಾನ್ಸೆಪ್ಟಿನ ಹಿಂದೆ ಒಂದು ವಿಷಯನ ನಾವು ಅರ್ಥಕೊಳ್ಬೇಕು. ಯಾತಕ್ಕಂತ ಹೇಳಿದ್ರೆ, ಇವತ್ತು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡಲ್ಲಿ ಸ್ವಚ್ಛತೆಯಿಂದ ಆರೋಗ್ಯ, ಆರೋಗ್ಯದಿಂದ ಆರ್ಥಿಕ, ಆರ್ಥಿಕದಿಂದ ದೇಶದ ಬೆಳವಣಿಗೆ. ಯಾವಾಗ ಒಬ್ಬ ಮನುಷ್ಯ ಸದೃಢವಾಗಿ ಆರೋಗ್ಯಪೂರ್ಣವಾಗಿರ್ತಾರೋ ಅವರು ಉತ್ತಮ ಕೆಲಸ ಕಾರ್ಯ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಅದನ್ನು ದೇಶದ ಎಲ್ಲ ಕ್ಷೇತ್ರಗಳಲ್ಲೂ ಸೇವೆಯನ್ನು ನೀಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಅರ್ಹರಾಗಿರ್ತಾರೆ. ಹಾಗೆ ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂದಲ್ಲಿ ನಾನು, ನನ್ನ ಕುಟುಂಬ, ನಮ್ಮ ಒಂದು ಸಮೂಹ 1976ನೇ ಇಸ್ವಿ ಆಂಧ್ರ ಪ್ರದೇಶದಲ್ಲಿ 50 ವರ್ಷಗಳ ಹಿಂದೆ, ನನಗೆ ಆವಾಗ 18ನೇ ವರ್ಷ, ಆವಾಗ ಆಹಾರ ಉದ್ಯಮೆಯನ್ನು ಸ್ಥಾಪಿಸಿ ಅಂದಿನಿಂದಲೂ ನನ್ನ ಒಂದು ಗೀಳು ಸ್ವಚ್ಛತೆ. ಸ್ವಚ್ಛತೆ ಎಲ್ಲಿರುತ್ತೋ ಅಲ್ಲಿ ನಾವು ಎಲ್ಲದನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ ನನ್ನ ನಂಬಿಕೆ. ಹಾಗೆ ಇವಾಗ ನಾವು ಆಹಾರ ಉದ್ಯಮದಲ್ಲಿ ನಾವು ಸ್ವಚ್ಛತೆಯನ್ನು ಕಾಪಾಡಿ ಈಗಾಗಲೇ ಸ್ವಚ್ಛತೆಯಿಂದ ಸರಿಸುಮಾರು ಪ್ರತಿ ದಿವಸ 50,000ರಿಂದ 55,000 ಗ್ರಾಹಕರ ಹೊಟ್ಟೆ ಹಸಿವನ್ನು ತಣಿಸ್ತಾ ಇದ್ದೇವೆ. ಹಾಗೂ ನಮ್ಮ ಒಂದು 45ರಿಂದ 55 ಬ್ರ್ಯಾಂಚ್ ಮುಖಾಂತರ ಆಂಧ್ರ ಪ್ರದೇಶ್ ಮತ್ತು ಕಡಪಾದಲ್ಲಿ ಮತ್ತು ಬೆಂಗಳೂರಿನಲ್ಲಿ, ಕುಂದಾಪುರದಲ್ಲಿ ವ್ಯಾಪಾರ ಉದ್ಯಮಗಳನ್ನು ತೆರೆದು ಅಲ್ಲಿ ಒಂದು ಸರಿಸುಮಾರು ಒಂದು 2,000 ಸಿಬ್ಬಂದಿ ವರ್ಗದ ಮೂಲಕ ನಾವು ಈ ಸೇವೆಯನ್ನು ಗ್ರಾಹಕರು ನೀಡ್ತಾ ಇದ್ದೇವೆ. ಕೈಗೆಟುಕುವ ಬೆಲೆ, ಆರೋಗ್ಯಪೂರ್ಣವಾದ ಆಹಾರ ಸಾಮಾನ್ಯ ಗ್ರಾಹಕರು ತಲುಪಬೇಕು. ಈ ಒಂದು ನಿಟ್ಟಿನಲ್ಲಿ ಗುಣಮಟ್ಟದ ಅಂತಾರಾಷ್ಟ್ರೀಯ ಗುಣಮಟ್ಟವನ್ನು ಅಳವಡಿಸ್ಕೊಂಡು ಇದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ನಾವು ಈ ಒಂದು ಸರ್ಕಾರಿ ಶಾಲೆಯ, ಅದು ಪ್ರಾಥಮಿಕ ಶಾಲೆಯ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಿಕ್ಕೆ ನಮಗೆ ಕಾರಣ ಏನಂತ ಹೇಳಿದ್ರೆ, ಇವತ್ತು ಚಿಕ್ಕ ಮಕ್ಕಳೇ, ಇವತ್ತಿನ ಮಕ್ಕಳೇ ನಾಳಿನ ಭವಿಷ್ಯ ಅಂತ ನಾವು ಎಲ್ಲ ಕಡೆ ಕೇಳಿ ಬರ್ತೇವೆ, ಹೇಳ್ತೇವೆ. ಇವತ್ತಿನ ಮಕ್ಕಳೇ ನನ್ನ ಮುಂದಿನ ಪ್ರಜೆಗಳು ಅಂತ. ಮುಂದಿನ ಪ್ರಜೆಗಳನ್ನು ನಾವು ರೂಪುಗೊಳಿಸೋದ್ರಲ್ಲಿ ಅವರಿಗೆ ಪ್ರಪ್ರಥಮವಾಗಿ ನಾವು ವಿದ್ಯೆ ಜೊತೆಗೆ ಸ್ವಚ್ಛತೆಯ ಅರಿವನ್ನು ತಂದಲ್ಲಿ ಅವರು ಆ ಒಂದು ಅವರ ಗುಣಮಟ್ಟವನ್ನು, ಅವರ ಎಲ್ಲ ಶಕ್ತಿಗಳನ್ನು ಇಮ್ಮಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹೀಗೆ ಅವರಿಗೆ ನಮ್ಮ ಶಾಲೆಗಳಲ್ಲಿ ಶುಚಿತ್ವದ ಬಗ್ಗೆ ಅಭಿಯಾನಗಳನ್ನು ಮಾಡಿ ಅಲ್ಲಿ ಸ್ವಚ್ಛತೆಯನ್ನು ಅರಿವನ್ನು ತಂದು ನಾಳೆ ಅವರ ಮನೆಗಳಲ್ಲಿ ಕೂಡ ಹೋಗಿ, ಅಮ್ಮ ನಮ್ಮ ಶಾಲೆಯಲ್ಲಿ ಶೌಚಾಲಯ ಇಷ್ಟು ಚೆನ್ನಾಗಿ ಇದೆ, ನಮ್ಮ ಮನೆಯಲ್ಲಿ ನಾವು ಅದೇ ಥರ ಇಟ್ಕೊಳ್ಬೇಕು ಅನ್ನೋ ಮಾತುಗಳನ್ನು ಅವರ ಮನೆಯಲ್ಲಿ ಕೂಡ ಮಕ್ಕಳು ಹೇಳಿ ಎಲ್ಲ ಕಡೆಯೂ ಇದೊಂದು ಪ್ರಸರಿಸಲಿಕ್ಕೆ, ಅಂದರೆ ಇದೆಲ್ಲ ಹರಡಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಇದು ಒಂದು ಕಾರ್ಯವನ್ನು ತಗೊಂಡಿದ್ದೀವಿ. ಈ ಒಂದು ಕಾರ್ಯವನ್ನು, ಇದು ಸುಲಭವಾದ ಕಾರ್ಯವಲ್ಲ. ನಾವು ಪ್ರತಿ ವಾರದಲ್ಲಿ 2 ದಿವಸಗಳ ಕಾಲ ನಾವು ಈ ಒಂದು ಅಭಿಯಾನವನ್ನು ನಡೆಸಬೇಕು ಅಂತ. ಈ ಅಭಿಯಾನ ನಡೆಸಲಿಕ್ಕೆ ನಾವು ಸೌಲಭ್ಯಗಳನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆ ಒಂದು ಸೂಕ್ತವಾದ ವಾಹನ, ಹಾಗೆ ಅದರಲ್ಲಿ ಜನರೇಟರು, ಹಾಗೆ ಸ್ವಚ್ಛತೆ ಮಾಡುವ ಮೆಷಿನರಿ ಎಕ್ವಿಪ್ಮೆಂಟ್ಗಳು, ಅದಕ್ಕೆ ಬೇಕಾಗಿರೋ ಸಲಕರಣೆಗಳನ್ನು ಎಲ್ಲದನ್ನು, ಅದಕ್ಕೆ ಬೇಕಾಗಿರೋ ಕೆಮಿಕಲ್ಗಳನ್ನು ಎಲ್ಲ ನಮ್ಮ ಸ್ವಂತ ಖರ್ಚಿನಿಂದ ಮಾಡಿ ಅದನ್ನು ಪ್ರತಿ ಶಾಲೆ ಶಾಲೆಗೂ ಹೋಗಿ ಅದನ್ನು ಸ್ವಚ್ಛ ಮಾಡಿ, ಆ ನಂತರ ಅಲ್ಲಿ ಒಂದು ವೇಳೆ ಹೋದಾಗ ಕರೆಂಟ್ ಇರಲಿಲ್ಲ, ಗ್ರಾಮೀಣ ಪ್ರದೇಶ ಕರೆಂಟ್ ಇರಲಿಲ್ಲ ಅಂದರೆ ನೀರು ಹಾಯಿಸ್ಲಿಕ್ಕೆ ತೊಂದರೆ ಆಗ್ಬೋದು, ಟ್ಯಾಂಕರಲ್ಲಿ ನೀರಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನೀರನ್ನು ಹಾಯಿಸ್ಕೊಂಡು ಇದನ್ನೆಲ್ಲ ನಾವು ನಮ್ಮ ಪರಿಕರಗಳ ಮೂಲಕ ಜನ್ರೇಟರ್ ಆನ್ ಮಾಡಿ ಬೇಕಾಗಿರೋ ಎಲ್ಲ ಕ್ಲೀನ್ ಮಾಡಿ ಬರ್ತೇವೆ. ಹಾಗೆ ಈಗಾಗಲೇ ನಾವು 2 ತಿಂಗಳಿಂದ ಈ ಅಭಿಯಾನಕ್ಕೆ ಒಂದು ಪೂರ್ವಭಾವಿ ಸಿದ್ಧತೆಗಾಗಿ ಸರ್ಕಾರಿ ಶಾಲೆಗಳನ್ನು 2 ರೌಂಡು ಕ್ಲೀನ್ ಮಾಡಿದ್ದೇವೆ. ಆ ಕ್ಲೀನ್ ಮಾಡಬೇಕಾದ್ರೆ ನಮಗೆ ಅಲ್ಲಿರುವ ನ್ಯೂನತೆಗಳು ಇನ್ನೊಂದು ಎಲ್ಲ ತಿಳ್ಕೊಂಡು ಅದಕ್ಕೆ ಬೇಕಾಗಿರುವ ಇವಾಗ ಮುಂದೆ ನಾವು ನೀರಿನ ಟ್ಯಾಂಕ್ ಸ್ವಚ್ಛಗೊಳಿಸ್ಕೊಳ್ತಾ ಇದ್ದೇವೆ. ನೀರಿನ ಟ್ಯಾಂಕಲ್ಲಿ ಕಸ ಇದ್ದರೆ ನಮ್ಮ ವಾಟರ್ ಪಂಪ್ಗಳೆಲ್ಲ ಹಾಳಾಗ್ತಾ ಇದೆ, ಬ್ಲಾಕ್ ಆಗ್ತಾ ಇದೆ, ಅದನ್ನು ಅರ್ಥಕೊಂಡ್ವಿ. ಅದನ್ನೆಲ್ಲ ಒಂದು ಕಡೆಯಿಂದ 24 ಸರ್ಕಾರಿ ಶಾಲೆಯ ನೀರಿನ ಟ್ಯಾಂಕನ್ನು ಕ್ಲೀನ್ ಮಾಡಿಸಿದ್ವಿ. ಹಾಗೆ ಅದು ನಮ್ಮ ವೆಹಿಕಲನ್ನು ನಿಲ್ಲಿಸಿ ಕ್ಲೀನ್ ಮಾಡುವ ಜಾಗಕ್ಕೆ ಸರಿಯಾದ ವಿದ್ಯುತ್ ಶಕ್ತಿಯ ಸರಬರಾಜು ಇದೆಯಾ ಇಲ್ವಾ ನೋಡಿಕೊಂಡು ಅದನ್ನು ವ್ಯವಸ್ಥೆ ನಾವೇ ಮಾಡ್ಕೊಂಡ್ವಿ. ಹಾಗೆಯೇ ಅಲ್ಲಿಗೆ ನೀರಿನ ನಲ್ಲಿ ಕೂಡ ಇಟ್ಕೊಳ್ಳಿಕ್ಕೆ, ನೀರಿನ ಸರಬರಾಜು ಆಗಲಿಕ್ಕೆ ವ್ಯವಸ್ಥೆ ಇದೆಯಾ ಇಲ್ವಾ ಅನ್ನೋ ಒಂದು ವ್ಯವಸ್ಥೆಯನ್ನು ಕೂಡ ನಾವೇ ಮಾಡಿಕೊಂಡು ಇವಾಗ ಅದನ್ನು ನಾವು ಈ ತಿಂಗಳು 11ನೇ ತಾರೀಕು, ಡಿಸೆಂಬರ್ 11ನೇ ತಾರೀಕು ಆ ಒಂದು ಅಭಿಯಾನವನ್ನು ಪ್ರಾರಂಭ ಇದುವರೆಗೆ ಸಾಂಕೇತಿಕವಾಗಿ ಮಾಡಲಿಕ್ಕೆ ಸಿದ್ಧಗೊಂಡಿದ್ದೇವೆ. ಯಾತಕ್ಕೆ ಈ ಒಂದು ಇವತ್ತು ನೀವು ಕೇಳ್ಬೋದು, ಈ ಒಂದು 24 ಶಾಲೆಯನ್ನು ನೀವು ಮಾಡಿದ ತಕ್ಷಣ ಇಡೀ ದೇಶದಲ್ಲಿ ಈ ಸ್ವಚ್ಛ ಆಗಿಬಿಡುತ್ತಾ ಅಂತ ಒಂದು ಕ್ವಶನ್ ಕೇಳ್ಬೋದು. ಇವತ್ತು ನಾವು ಸಮುದ್ರದಲ್ಲಿ ಒಂದು ಸಣ್ಣ ಬಿಂದು ಇದ್ದ ಹಾಗೆ ಈ ಒಂದು ವಿಷಯ ಬೇರೆ ಬೇರೆ ಕಡೆ ದೇಶದಲ್ಲಿ ಹರಡಿ ಅಲ್ಲಿರುವ ಒಂದು ಸಂಘ ಸಂಸ್ಥೆಗಳಿಗೆ, ಸಾಮಾಜಿಕ ಕಳಕಳಿ ಇರುವ ಸಂಸ್ಥೆಗಳಿಗೆ, ಹೀಗೆ ಸೋಷಿಯಲ್ ವರ್ಕ್ನಲ್ಲಿ ಇನ್ವಾಲ್ವ್ ಆಗುವಂಥ ಕಂಪ್ನಿ ಸಂಸ್ಥೆಗಳಾಗಿರ್ಬೋದು, ಲಯನ್ಸ್ ಕ್ಲಬ್ ಆಗಿರ್ಬೋದು, ರೋಟರಿ ಕ್ಲಬ್ ಆಗಿರ್ಬೋದು, ಹೀಗೆ ಬೇಕಾದಷ್ಟು ಅನ್ನೋದು ಅಂದರೆ ಅದಕ್ಕೆ ಆಸಕ್ತಿ ಇರುವ ಸಂಘಟನೆಗಳಿರ್ತವೆ. ಅವರಿಗೆಲ್ಲರಿಗೂ ಇದನ್ನು ಮಾಡ್ಬೋದು ಅನ್ನೋ ಒಂದು ಸಂದೇಶ ಕೊಡಲಿಕ್ಕಾಗಿ ಮುಂದೆ ಮುಂದೆ ಕೂಡ ಇದು ಎಲ್ಲರ ಸಹಕಾರದಿಂದ ಎಲ್ಲ ಇಡೀ ದೇಶದಲ್ಲಿ ವ್ಯಾಪಿಸಬೇಕು. ಸ್ವಚ್ಛತೆಗೆ ಇವತ್ತು ನಮ್ಮ ಮೋದಿಯವರು ಸ್ವಚ್ಛ ಭಾರತ ಯೋಜನೆಯನ್ನು ಅವರು ತುಂಬ ಆಲೋಚನೆ ಮಾಡಿ ಅದನ್ನು ಹೇಳಿದ್ದಾರೆ. ಇವತ್ತು ನಮ್ಮ ಅದನ್ನು ತುಂಬ ಅದರಿಂದ ತುಂಬ ಕಡೆ ಸ್ವಚ್ಛತೆಯ ಒಂದು ಅರಿವು ಬರ್ತಾ ಇದೆ. ಹಾಗೆ ನಾವು ಕೂಡ ಅದಕ್ಕೊಂದು ಕೈ ಜೋಡಿಸ್ಬೇಕು, ಅದು ಶಾಲೆ ಮಕ್ಕಳಿಂದನೇ ಶುರು ಆಗಬೇಕು ಅಂತ ಒಂದು ದೃಷ್ಟಿಯಿಂದ ಇದನ್ನು ನಾವು ಕೈಗೆತ್ಕೊಂಡಿದ್ದೇವೆ.
ಭಾಳ ಚೆನ್ನಾಗಿ ಹೇಳಿದ್ರಿ ಈ ಕಾನ್ಸೆಪ್ಟಿನ ಉದ್ದೇಶಗಳನ್ನು. ಮುಖ್ಯವಾಗಿ ಏನಾಗುತ್ತೆ ಅಂದರೆ ಶಾಲಾ ಮಕ್ಕಳಿಗೆ ಇದರ ಬಗ್ಗೆ ಒಂದು ಅರಿವು ಮೂಡಿಸುವಂಥದ್ದು ಬಹಳ ಒಳ್ಳೆಯ ಕೆಲಸ ಅಂತ ನನಗಾದ್ರೂ ಅನಿಸುತ್ತೆ. ಸೊ ಇನ್ನು ಇದು ಎಲ್ಲಿ ಆರಂಭ ಆಗುತ್ತೆ ಮತ್ತು ಈಗ 24 ಶಾಲೆ ಅಂತ ತಾವು ಹೇಳಿದ್ರಿ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ, ಅಂದರೆ ಇದು ಎಲ್ಲಿ ಆರಂಭ ಆಗುತ್ತೆ, ಯಾವ ಶಾಲೆಗಳು ಇದರಲ್ಲಿ ಇರುತ್ತೆ ಮತ್ತು ಡೇ ಟು ಡೇ ಅದು ಯಾವ ರೀತಿಯನ್ನು ಇಂಪ್ಲಿಮೆಂಟ್ ಮಾಡಿದ್ರೆ, ಆಮೇಲೆ ಎಷ್ಟು ದಿವಸ ಇದು ಕಂಟಿನ್ಯೂ ಆಗುತ್ತೆ ಇತ್ಯಾದಿ ಮಾಹಿತಿ ಹೇಳ್ತೀರಾ ಅಂತ.
ಇದು ಏನಂತ ಹೇಳಿದ್ರೆ, ಇವತ್ತು ನಮ್ಮ ಕುಟುಂಬದ ಪ್ರತಿಷ್ಠಾನದಿಂದ ಇದನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ.
ಓಕೆ
ಕೋಟೇಶ್ವರ ವಲಯದಲ್ಲಿ ಈಗಾಗಲೇ ನಾವು ಒಂದು 3-4 ಪ್ರಾಜೆಕ್ಟ್ಗಳನ್ನು ಶೈಕ್ಷಣಿಕ ಕ್ಷೇತ್ರಕ್ಕೆ ನೀಡಿದ್ದೇವೆ. ಅದು ಏನಂತ ಹೇಳಿದ್ರೆ, ಒಂದು ಪ್ರಾಜೆಕ್ಟು ಇವತ್ತು ನಾವು ಗೌರ್ಮೆಂಟ್, ನಾನು ಓದಿದ ಶಾಲೆ ಕುಂಬಾಶಿ ಶಾಲೆಯ ಇದಕ್ಕೆ ಒಂದು ಸ್ಮಾರ್ಟ್ ಕ್ಲಾಸ್ ರೂಮ್ ಮಾಡಿಸ್ಕೊಟ್ವಿ. ಸರಿ ಸುಮಾರು 15 ಲಕ್ಷ ಖರ್ಚು ಮಾಡಿ. ಆ 15 ಲಕ್ಷ ಖರ್ಚು ಮಾಡಬೇಕಾದ್ರೆ ನಾವು ಇನ್ನೂ 15 ಲಕ್ಷನ ಡಿಪಾಸಿಟ್ ಇಟ್ಬಿಟ್ಟು ಅಲ್ಲಿ ಮಾಡಿಸಿಕೊಟ್ಟಿದ್ದೇವೆ. ಆ ಡಿಪಾಸಿಟ್ ಹಣದಿಂದ ನಿರಂತರವಾಗಿ ಆ ಸ್ಮಾರ್ಟ್ ಕ್ಲಾಸ್ ರೂಮಿಗೆ ಅದ್ರ ಬರುವ ವರಮಾನದಿಂದ ನಿರಂತರವಾಗಿ ಆ ಸ್ಮಾರ್ಟ್ ಕ್ಲಾಸು ಯಾವತ್ತೂ ಅಪ್ಡೇಟ್ ಆಗಿರಬೇಕು.
ಓಕೆ.
ನಾವೊಂದು ಯೋಜನೆ ಕೈಗೊಳ್ಳಬೇಕಾದ್ರೆ ಅದಕ್ಕೆ ಎಷ್ಟು ಖರ್ಚು ವೆಚ್ಚ ಬರ್ತದೆ ಅಷ್ಟು ಡಿಪಾಸಿಟ್ಗಳನ್ನು ಮಾಡಿ ಅದು ಬರುವ ವರಮಾನದಿಂದ ನಿರಂತರವಾಗಿ ನಡೀಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅಷ್ಟು ನಾವು ಜಾಗ್ರತೆಯನ್ನು ವಹಿಸ್ತಾ ಇದ್ದೇವೆ. ಅದೇ ರೀತಿ ಒಂದು ಬಯಲರಂಗ ಮಂದಿರ ನಮ್ಮ ಕೋಟೇಶ್ವರ ಶಾಲೆಗೆ, ಪ್ರಾಥಮಿಕ ಶಾಲೆಗೆ ಒಂದು ಬಯಲರಂಗ ಮಂದಿರ ನಿರ್ಮಾಣ ಮಾಡಿಕೊಟ್ವಿ. ಈಗಾಗಲೇ ಅದನ್ನು 4 ತಿಂಗಳ ಹಿಂದೆ ನಮ್ಮ ಮಾನ್ಯ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರನ್ನು ಉದ್ಘಾಟನೆ ಮಾಡಿದ್ರು. ಆ ರಂಗಮಂದಿರದಲ್ಲಿ ಕೂಡ ನಾವು ಅಂತಾರಾಷ್ಟ್ರೀಯ ಗುಣಮಟ್ಟದ ಡ್ರೆಸ್ಸಿಂಗ್ ರೂಮನ್ನೆಲ್ಲ ಮಾಡಿಸ್ಕೊಟ್ಟಿದ್ದೀವಿ. ಅದನ್ನು ಕೂಡ ನಾವು 15 ದಿವಸಕ್ಕೊಮ್ಮೆ ಹೋಗಿ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಬರ್ತಾ ಇದ್ದೇವೆ. ಅಲ್ಲಿ ಕೂಡ ನಮಗೂ ಅವರಿಗೆ ಒಡಂಬಡಿಕೆ ಏನಂತ ಹೇಳಿದರೆ, ನಮಗೆ ಯಾವುದೇ ಒಂದು ಶಾಲೆಯಲ್ಲಾಗಿರಲಿ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಅವಕಾಶ ಕೊಟ್ಟಲ್ಲಿ ಮಾತ್ರ ನಾವು ಆ ಪ್ರಾಜೆಕ್ಟನ್ನು ಮಾಡ್ತೇವೆ, ಇಲ್ಲ ನಾವು ಅದನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗೆಯೇ ಅದು ಕೂಡ ನಾವು ಮೇಂಟೆನೆನ್ಸ್ ನಾವು ನೋಡ್ಕೊಳ್ತೀವಿ. ಹಾಗೆ ಇವತ್ತು ಮತ್ತೊಂದು, ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಕೆಲವು ಶಾಲೆಗಳಿಗೆ ನಿರಂತರವಾಗಿ ನಾವು ಪ್ರತಿ ವರ್ಷ ಶಾಲೆಯ ಮಕ್ಕಳಿಗೆ ಪುಸ್ತಕ ಕೊಡುವಂಥದ್ದು, ಡ್ರೆಸ್ ಕೊಡುವಂಥದ್ದನ್ನು ಕೂಡ ಹಮ್ಮಿಕೊಂಡು ಬರ್ತಾಯಿದ್ದೀವಿ, ಮಾಡ್ತಾನೂ ಬರ್ತಾಯಿದ್ದೀವಿ. ಇದೆಲ್ಲದಕ್ಕೂ ನಾವು ಒಂದಷ್ಟು ಹಣವನ್ನು ಕೈದು ಮಾಡಿ ಮುಂದೆ ಕೂಡ ನಮ್ಮ ಸಂಪಾದನೆಯಲ್ಲಿ ಒಂದಷ್ಟು ಭಾಗಗಳನ್ನು ನಾವು ನಮ್ಮ ಕುಟುಂಬದಲ್ಲಿ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅದಕ್ಕೆ ಒಂದಷ್ಟು ಹಣ ಹೋಗೋ ರೀತಿಯಲ್ಲಿ ಕೂಡ ಮಾಡಿ, ಯಾಕಂದರೆ ಡಿಪಾಸಿಟ್ ಮಾಡಿದ್ದು ಜಾಸ್ತಿ ದಿವಸ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಮುಂದೆ ಮುಂದೆ ಖರ್ಚು ವೆಚ್ಚ ಜಾಸ್ತಿ ಆದರೂ ಕೂಡ ನಡೀತಾನೆ ಇರಬೇಕು ಅಂತ. ಹೀಗೆ ಗೋಪಾಡಿ ರುಕ್ಮಿಣಿ ಮತ್ತು ಶ್ರೀನಿವಾಸ ಫೌಂಡೇಶನ್ದ ಏನೇ ಒಂದು ಕಾರ್ಯ ಆದರೂ ಕೂಡ ನಮ್ಮ ಇನ್ನು ಮುಂದಿನ ಯುವ ಪೀಳಿಗೆಯರಿಗೆ ಕೂಡ ನಾವು ಅದನ್ನು ನಮ್ಮ ನಮ್ಮ ಕುಟುಂಬದ ಯುವ ಪೀಳಿಗೆಯರಿಗೆ ಕೂಡ ಅದನ್ನು ತಿಳಿಸಿ ಇದು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ನಿಲ್ಲದಂಗೆ ನೋಡ್ಕೊಳ್ಬೇಕು ಅನ್ನೋ ಒಂದು ಜಾಗ್ರತೆಯನ್ನು ಕೂಡ ತೆಗೆದುಕೊಂಡು ಹೀಗೆ ಅಲ್ಲಿ ಕೆಲವು ಧಾರ್ಮಿಕ ವಿಚಾರ ಬರ್ಬೋದು, ಶಾಲೆ ವಿಚಾರ ಬರ್ಬೋದು. ಇವಾಗ ಏನಂತ ಹೇಳಿದ್ರೆ ಇದನ್ನು ಕೂಡ ಏನಂತ ಹೇಳಿದ್ರೆ ನಾವು ಇದು ಬಹಳ ಖರ್ಚು ವೆಚ್ಚಕ್ಕೆ ಕೂಡಿದಂಥ ಒಂದು ಕಾರ್ಯ. ಯಾತಕ್ಕಂದರೆ ಒಬ್ಬ ವೆಹಿಕಲ್ಲು, ಇಬ್ಬರು ಜನ, ಹಾಗೆ ಈ ಜನ ಮತ್ತು ಅವರ ಆರೋಗ್ಯ ಕೂಡ ನಾನು ಚೆನ್ನಾಗಿ ನೋಡ್ಕೊಳ್ಬೇಕು. ಅವರ ಆರೋಗ್ಯ ಕೂಡ ಬಹಳ ಮುಖ್ಯ. ಸ್ವಚ್ಛತೆ ಮಾಡೋ ಒಂದು ಕಾರ್ಯಾಗಾರ ಮಾಡ್ತಾರಲ್ವ, ಅವರ ಆರೋಗ್ಯ ಭಾರಿ ಕಾಳಜಿ ವಹಿಸಬೇಕು. ಅವರಿಗೆ ಇನ್ಶೂರೆನ್ಸ್ ಮಾಡಬೇಕು, ಹೆಲ್ತ್ ಇನ್ಶೂರೆನ್ಸ್ ಮಾಡಬೇಕು, ಮತ್ತು ಅವ್ರಿಗೆ ಒಳ್ಳೆ ವ್ಯವಸ್ಥೆ ಕೊಡಬೇಕು, ಅವ್ರಿಗೆ ಒಳ್ಳೆ ಫುಡ್ ಕೊಡಬೇಕು, ಅವ್ರ ಆರೋಗ್ಯಪೂರ್ಣವಾಗಿರಬೇಕು, ಅವರಿಗೆ ಸರಿಯಾಗಿ ರಜೆಗಳನ್ನು ಕೊಡಬೇಕು. ಇದೆಲ್ಲದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಅದಕ್ಕೆ ತುಂಬ ಒಂದು ಖರ್ಚು ವೆಚ್ಚಕ್ಕೆ ಕೂಡಿದಂಥ ಒಂದು ಅಭಿಯಾನ ಇದು. ಆದರೂ ಕೂಡ ನಾವು ಅದಕ್ಕೆ ಸಂಕಲ್ಪ ಮಾಡಿ ಇದನ್ನು ನಿರಂತರವಾಗಿ ನಾವು ಎಲ್ಲ ನಮ್ಮ ಖರ್ಚುಗಳಿಂದಲೇ ಮಾಡೋದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಮಾಡ್ತಾಯಿದ್ದೇವೆ. ಇದು ನಮ್ಮ ಒಂದು ದೃಢ ನಂಬಿಕೆ ಏನಂತ ಹೇಳಿದ್ರೆ ಈ ಒಂದು 24 ಶಾಲೆಗೆ ನಿರಂತರವಾಗಿ ಇದಕ್ಕೆ ನೋ ಲಿಮಿಟೇಷನ್ಸ್, ಅದು ಎಷ್ಟೋ ವರ್ಷಗಳು ಹೀಗೆ ಮುಂದುವರಿಬೋದು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಅವಶ್ಯಕತೆ ಇರೋ ತನಕ ಮುಂದೊಂದು ದಿವಸ ಶಾಲೆಯಲ್ಲೇ ಅವರೇ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದರೆ ಬಿಟ್ಟರೆ, ಇಲ್ಲಂದರೆ ನಾವು ಅದಕ್ಕೆ ಅವಶ್ಯಕತೆ ಇರೋ ದಿವಸನೂ ನಾವು ಅದ್ರ ಜೊತೆ ಪ್ರಯಾಣ ಮಾಡ್ತೀವಿ, ಅದ್ರ ಜೊತೆ ನಡೀತೀವಿ ಅಂತ ಒಂದು ದೃಢ ಸಂಕಲ್ಪದಿಂದ ನಾವು ಇದನ್ನು ಕೈಗೊಂಡಿದ್ದೇವೆ.
ಬಹಳ ಅದ್ಭುತವಾದ ಪರಿಕಲ್ಪನೆಯನ್ನು ಜಾರಿಗೊಳಿಸಿದ್ದಾರೆ. ಮುಖ್ಯವಾಗಿ ಅನುದಾನದ ಕೊರತೆ ಇದೆ ಅನ್ನುವ ಒಂದು ಕಾರಣಕ್ಕೋಸ್ಕರ ಸಿಬ್ಬಂದಿ ಇಲ್ಲದೆ ಆ ಒಂದು ಯೋಜನೆ ಕುಂಠಿತ ಆಗಿರುವಂಥ ಸಂದರ್ಭದಲ್ಲಿ ನೈರ್ಮಲ್ಯಕ್ಕೆ ಒತ್ತು ಕೊಟ್ಟು ಮಾಡಿರುವಂಥದ್ದು ಇತರ ಸಂಘ ಸಂಸ್ಥೆಗಳು ಕೂಡ ನೀವೇ ಹೇಳಿದ್ರಿ ಇದು ಸಿಂಧುವಿನಲ್ಲಿ ಒಂದು ಬಿಂದು ಅಂತ. ಸೊ ಇತರ ಸಂಘ ಸಂಸ್ಥೆಗಳು ಕೂಡ ಈ ಮಾದರಿಯನ್ನು ಅಳವಡಿಸ್ಬೋದು ಅನ್ನೋದನ್ನು ಕೋಟೇಶ್ವರದಲ್ಲಿ ನೀವು ಆರಂಭಿಸ್ತಾ ಇದ್ದೀರಾ. ಸೊ 11ನೇ ತಾರೀಕು ಇದು ಉದ್ಘಾಟನೆ ಆಗುತ್ತೆ ಈ ಕಾರ್ಯಕ್ರಮ ಅಂತ ಕೂಡ ತಾವು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಹಾಗಾಗಿ ಇದು ಎಲ್ಲ ಈ ಸರ್ಕಾರಿ ಶಾಲೆಗಳು ಡೆವಲಪ್ ಆಗಬೇಕು ಅಂತ ಯಾರು ಬಯಸ್ತಾರೆ, ಮುಂದೆ ಬರ್ತಾರೆ ಅಂತ ಸಂಘ ಸಂಸ್ಥೆಗಳು ಕೂಡ ಇದೊಂದು ರೋಲ್ ಮಾಡೆಲ್ ಆಗುತ್ತೆ ಅಂತ ನಾವಾದರೂ ಈ ಸಂದರ್ಭದಲ್ಲಿ ಅಂದ್ಕೋಬೋದು.
ಇದ್ರ ಬಗ್ಗೆ ನಾನು ಈ ಸ್ವಚ್ಛತೆ ಬಂದರೆ ಇನ್ನೊಂದು 2-3 ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ,
ಇದು ಇವತ್ತು ನಾವು ಸ್ವಂತವಾಗಿ ನಾವು ಮಾಡ್ತಾ ಇದ್ದೇವೆ.
ಬೇರೆ ಬೇರೆ ಕಡೆ ಸಂಘಟನೆಯವರಿಗೆ ಅವರು ಸ್ವಂತವಾಗಿ ಮಾಡಲಿಕ್ಕೆ ಆಗುತ್ತಿಲ್ಲ ಅಂತ ನಾನು ಹೇಳೋದಿಲ್ಲ, ಹೇಳಲಿಕ್ಕೆ ಆಗೋದಿಲ್ಲ. ಅವರೆಲ್ಲರೂ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದಕ್ಕೆ ಮುಂದೆ ಮುಂದೆ ಒಂದು ನಾವು ಇನ್ನೊಂದು ಇದರಲ್ಲಿ ಇನ್ನೊಂದು ಕಾನ್ಸೆಪ್ಟ್ ತೊಗೊಳ್ತಾ ಇದ್ದೀವಿ. ಒಂದು ಮುಂದಿನ ಇನ್ನೂ ಒಂದು ವರ್ಷದ ನಂತರ ಅದು ಏನಂತ ಹೇಳಿದ್ರೆ, ಇನ್ನೊಂದು 24 ಶಾಲೆಗಳನ್ನು ಕಾಂಟ್ರಾಕ್ಟ್ ಮುಖಾಂತರ ನಡೆಸುವಂಥದ್ದು. ಇದು ನಾವು ಸ್ವಯಂ, ಇದು ನಮ್ಮ ಸ್ಟಾಫೇ ಹಾಕೊಂಡು ನಾವೇ ಪರಿವೇಕ್ಷಣೆ ಮಾಡಿ ಮಾಡುವಂಥದ್ದು. ಇನ್ನೊಂದು ಮಾಡ್ಯೂಲನ್ನು ನಾವು ಅಂದರೆ ಕಾಂಟ್ರಾಕ್ಟ್ ಮುಖಾಂತರ ಮಾಡಿಸೋದು. ಇವತ್ತು ಎಕ್ಸಾಂಪಲ್ಲು, ಏರ್ಪೋರ್ಟಲ್ಲಿ ಕಾಂಟ್ರಾಕ್ಟ್ ಕೊಡ್ತಾರೆ, ಬಸ್ ಸ್ಟ್ಯಾಂಡಲ್ಲಿ ಕಾಂಟ್ರಾಕ್ಟ್ ಕೊಡ್ತಾರೆ. ಈ ಥರ ಕಾಂಟ್ರಾಕ್ಟ್ ಕೊಟ್ಟು ಅದನ್ನು ಸ್ವಚ್ಛತೆ ಮಾಡಬೇಕಾದ್ರೆ ಅವರು ಆ ಒಂದು ಸಂಸ್ಥೆ ಮುಖಾಂತರ ಅವರು ಅನುದಾನವನ್ನು ಕೊಟ್ಟರೆ ಸಾಕಾಗ್ತದೆ ಅವರಿಗೆ.
ಓಕೆ,
ಯಾಕಂದರೆ ಎಲ್ಲರಿಗೂ ಇದನ್ನು ಸ್ವಯಂ ಅವರೇ ಸ್ವಂತವಾಗಿ ನಿರ್ವಹಣೆ ಮಾಡ್ಕೊಳ್ಳೋದು ಭಾರಿ ಕಷ್ಟದ ಕೆಲಸ ಇದು.
ಕಷ್ಟ. ಹ್ಞೂ ಹ್ಞೂ ಹೌದೌದು ಹೌದು
ಈ ಯೋಜನೆನ ಇದಕ್ಕೆ ಸಿಬ್ಬಂದಿ ಕೊರತೆ ಇರುತ್ತೆ, ಕಷ್ಟ ಇರುತ್ತೆ, ಇದು ಎಲ್ಲರಿಗೂ ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದಲ್ಲ. ನಾವು ಹೋಟೆಲ್ ಉದ್ಯಮದಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬಂದವರಿಗೆ ನಮಗೆ ಒಂದು ಸ್ವಲ್ಪ ಇದರ ಬಗ್ಗೆ ಅರಿವು ಅನುಭವ ಇರೋದ್ರಿಂದ ನಾವು ಇದನ್ನೊಂದು ಮಾಡಲೇಬೇಕು ಅನ್ನೋ ಸಂಕಲ್ಪದಿಂದ ಇದನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ಹಾಗೆ ಎಲ್ಲ ಕಡೆ ಇದಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಅಲ್ಲೆಲ್ಲ ಈ ರೀತಿ ಮುಂದೆ ಮುಂದುವರಿಬೋದು. ಇವತ್ತು ನೋಡಿ, ಸಾರ್ವಜನಿಕ ಶೌಚಾಲಯಗಳು ಬೇಕಾದಷ್ಟು ಜನ ಕಾರ್ಪೊರೇಟ್ ಕಂಪ್ನಿಯೆಲ್ಲ ಕಟ್ಸ್ಕೊಟ್ಟಿದ್ದಾರೆ.
ಹೌದೌದು,
ಅವರು ಕೂಡ ಇವತ್ತು ಏನು ನನಗೆ ಹೇಳ್ತಾರೆ ಅಂದರೆ, ನೋಡಿ ನಾವೆಲ್ಲ ಕಟ್ಸ್ಕೊಟ್ಟಿದ್ದೀವಿ, ಅದರಲ್ಲಿ ಮೇಂಟೆನೆನ್ಸ್ ಇಲ್ಲ, ನಾವು ತುಂಬ ಬೇಸರ ಆಗ್ತಾಯಿದೆ ಅಂತ.
ಕರೆಕ್ಟ್.
ಹೀಗೆ ನಾನು ಇನ್ನೊಬ್ಬರು ನನಗೆ ಮಾಧ್ಯಮ ಮಿತ್ರರು ಕೂಡ ಅದನ್ನು ಹೇಳಿದ್ರು, ಎಲ್ಲ ಕಡೆ ಇದನ್ನೆಲ್ಲ ನಾವುಗಳು ಎಷ್ಟೋ ಕಡೆ ಸ್ಫೂರ್ತಿಯನ್ನು ಮಾಡಿಸ್ಕೊಟ್ಟಿದ್ದೀವಿ, ಎಲ್ಲೋದ್ರೂ ಈ ಒಂದು ಸಮಸ್ಯೆ ಬಗೆಹರಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಹಾಗೆ ಯಾವುದೇ ಆಗಿರಲಿ, ನಾವು ಯಾವುದನ್ನೇ ಆಗಿರಲಿ ನಿರುಪಯೋಗ ಆಗುವಂಥ ಒಂದು ಇದಕ್ಕೆ ಹಣ ಚೆಲ್ಲೋದ್ರ ಜೊತೆಯಲ್ಲಿ ಅದರ ಒಂದು ಮೇಂಟೆನೆನ್ಸ್ ಕೂಡ ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆಯೂ ಈ ಒಂದು ಆ ಒಂದು ದಾನಿಗಳು ಅದನ್ನು ಆಲೋಚನೆ ಮಾಡಬೇಕು ಅನ್ನೋ ಒಂದು ನನ್ನ ಒಂದು ಕಳಕಳಿಯಿಂದ ಮನವಿ. ಹಾಗೆ ನೋಡಿ, ಇವತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ಹಣ ವಸೂಲು ಮಾಡ್ತಾರೆ. ಹಣ ವಸೂಲು ಮಾಡಿದ್ರೂ ಕೂಡ ಅಲ್ಲಿ ಇಚ್ಛಾಶಕ್ತಿ ಕೊರತೆ. ಇವತ್ತು ಈ ಸಾರ್ವಜನಿಕ ಟಾಯ್ಲೆಟ್ಗಳು ಟೆಂಡರ್ ಕರೀತಾರೆ, ಅವ್ರಿಗೆ ಟೆಂಡರ್ ಕೊಡ್ತಾರೆ. ಯಾತಕ್ಕೆ ಅಲ್ಲಿ ಸರಿಯಾಗಿ ನಡೆಯಲ್ಲ? ಇಚ್ಛಾಶಕ್ತಿ ಕೊರತೆ. ಹಣ ವಸೂಲು ಮಾಡೋ ಕಡೆ ಎಲ್ಲ ಇಚ್ಛಾಶಕ್ತಿ ಕೊರತೆ. ಇಲ್ಲಿ ಇಚ್ಛಾಶಕ್ತಿ ಇದ್ದರೂ ಮಾಡುವವರ ಕೊರತೆ ಶಾಲೆಗಳಲ್ಲಿ.
ಕರೆಕ್ಟ್. ಶಾಲೆಗಳಲ್ಲಿ
ಹಾಗೆ ನೋಡಿ, ಇವತ್ತು ನಾವು ಎಷ್ಟೋ ವಿಚಾರ ಬಂದಾವಾಗ ಪ್ರಾಜೆಕ್ಟ್ಗಳನ್ನು ಕೊಡ್ತಾರೆ, ಕಂಪ್ಯೂಟ್ರು. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕಂಪ್ಯೂಟರ್ಗಳನ್ನು ಕೊಡ್ತಾರೆ, ಎಷ್ಟೋ ಜನ ದಾನಿಗಳು ಕೊಡ್ತಾರೆ, ಕಂಪ್ಯೂಟರ್ನ ಕೊಡ್ತಾರೆ. ಅದಕ್ಕೆ ಒಂದು 25, 30, 40 ಸಾವಿರ ತೊಗೊಳ್ತಾರೆ ಒಂದು ಕಂಪ್ಯೂಟರ್, ಒಬ್ಬೊಬ್ಬರಿಗೆ ಹೆಸರಿಗೆ ಹಾಕಿ ಹೇಳ್ತಾರೆ. ಆದರೆ ಒಂದು ಕಂಪ್ಯೂಟರ್ನ ಮೇಂಟೈನ್ ಮಾಡಬೇಕಾದ್ರೆ ಒಂದು ಕಂಪ್ಯೂಟರ್ಗೆ ಏನು ಬಂಡವಾಳ ಹಾಕ್ತಾರೋ 25% ಆಗೋಷ್ಟು ಹಣ ಪ್ರತಿ ವರ್ಷ ಅದಕ್ಕೆ ಮೇಂಟೆನೆನ್ಸ್ ಬೇಕಾಗುತ್ತೆ. ಸಾಫ್ಟ್ವೇರ್ ಅಪ್ಗ್ರೇಡ್ ಮಾಡಬೇಕು, ಅದಕ್ಕೆ ಬೇಕಾದ ನ್ಯೂನತೆಗಳಿಂದ ಅದು ಸರಿಪಡಿಸ್ಕೊಳ್ಬೇಕು, ರಿಪೇರಿ ಬರ್ತದೆ, ಇದೆಲ್ಲ AMC ಕೊಡಬೇಕು. ಇದೆಲ್ಲದಕ್ಕೂ ಏನಾಗುತ್ತೆ, ಅದಕ್ಕೆ ಅನುದಾನ ಯಾರೂ ಕೊಟ್ಟಿರೋದಿಲ್ಲ, ಇರೋದಿಲ್ಲ. ಸ್ವಲ್ಪ ದಿವಸ ಆದ ತಕ್ಷಣ ಶಾಲೆಯಲ್ಲಿ ಅದಕ್ಕೆ ಅನುದಾನ ಇಲ್ಲದೇ ಅದನ್ನು ಮುಚ್ಚಿಬಿಡ್ತಾರೆ. ಎಷ್ಟೋ ಶಾಲೆ ನಾನು ನೋಡಿದ್ದೀನಿ, ಅಲ್ಲಿ ಕಂಪ್ಯೂಟ್ರ್ ಇವತ್ತು ಬರೀ ಬಾಕ್ಸ್ಗಳು ಮಾತ್ರ ಇರುತ್ತೆ, ಅದು ಸೇವೆ ಸಿಗ್ತಾ ಇಲ್ಲ. ಯಾತಕ್ಕೆ? ಎಲ್ಲೇ ಒಂದು ದಾನಿಗಳು ಯಾರೇ ಆಗಿದ್ದರೂ ಯಾವುದನ್ನ ಒಂದು ಪ್ರಾಜೆಕ್ಟ್ ಕೊಟ್ಟಾವಾಗ ಅದರ ಒಂದು ನಿರ್ವಹಣೆ ಕೂಡ ಏನು ಅನ್ನೋದ್ರ ಬಗ್ಗೆ ಒಂದು ಅರಿತುಕೊಂಡು ಅದಕ್ಕೆ ಒಂದು ಕೂಡ ಮುಂದಿನ ದಿವಸಗಳಲ್ಲಿ ಎಲ್ಲರೂ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮಹಿಳೆಯರಿಗಂತೂ ಇವತ್ತು ನೋಡಿ ಎಷ್ಟೋ ಕಡೆ ಮಹಿಳೆಯರು ನೀರೇ ಕುಡಿಯಲ್ಲ, ಪ್ರಯಾಣ ಮಾಡ್ಬೇಕಾದ್ರೆ ನೀರು ಕುಡಿಯಲ್ಲ, ಆಫೀಸ್ಗೆ ಹೋಗೋರು ನೀರು ಕುಡಿಯಲ್ಲ. ಯಾತಕ್ಕೆ ಕುಡಿಯಲ್ಲ? ಪಾಪ ಅವ್ರಿಗೆ ಒಂದೇ ಪ್ರಾಬ್ಲಮ್ ಏನಂತೇಳಿ ಹೇಳಿದ್ರೆ, ಅಲ್ಲಿ ಹೋದರೆ ಶೌಚಾಲಯ ವ್ಯವಸ್ಥೆ ಸರಿ ಇರೋದಿಲ್ಲ, ಅವ್ರಿಗೆ ಸೋಂಕು ಕಟ್ಟಿಟ್ಟ ಬುತ್ತಿ, ಮಾರನೇ ದಿವಸ ಅವರಿಗೆ ಸೋಂಕು. ಬಸ್ ಸ್ಟ್ಯಾಂಡ್ಗೆ ಹೋಗಿ ಇವತ್ತು ನೋಡಿ ಪೇಪರ್ ಬೇಕಾದಷ್ಟು ಓದ್ತಾ ಇದೆ, ನಿಮಗೆ ಸೋಂಕು ಬೇಕಾ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲಿ ಇಲ್ಲಿ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗಿ ದುಡ್ಡು ಕೊಟ್ಟರೆ ಸೋಂಕು ತಂದ್ಕೊಳ್ಳಿ ಅಂತ ಪೇಪರಲ್ಲಿ ಬರೀತಾರೆ. ನಾನು ಹೇಳ್ತಾರೋ ಮಾತಲ್ಲ ಇದು, ಪೇಪರಲ್ಲಿ ಬರ್ತಾ ಇದೆ ಇದು. ಯಾತಕ್ಕೆ ಅಂದರೆ ಅಲ್ಲೆಲ್ಲ ಇಚ್ಛಾಶಕ್ತಿ ಕೊರತೆ ಒಂದೇ. ಇವತ್ತು ಎಷ್ಟೋ ಕಡೆ ಸರಿಯಾಗಿ ಸೌಲಭ್ಯಗಳಿರೋದಿಲ್ಲ, ಶೌಚಾಲಯ ಇದ್ದರೂ ಕೂಡ ಸ್ವಚ್ಛತೆ ಮಾಡೋದಿಲ್ಲ. ಇಂಥ ಇದರಿಂದ ತುಂಬ ಜನ ಲೇಡೀಸ್ ಅಂತೂ ತುಂಬ ಸಫರ್ ಆಗ್ತಾ ಇದ್ದಾರೆ. ಪ್ರಯಾಣ ಮಾಡ್ಬೇಕಾದ್ರೆ ನೀರು ಕುಡಿಯೋದಿಲ್ಲ, ಆಫೀಸ್ಗೆ ಹೋಗ್ಬೇಕಾದ್ರೆ ಹೆಣ್ಮಕ್ಳು ನೀರು ಕುಡಿಯೋಲ್ಲ, ಮನೆಗೆ ಬಂದು ಕುಡಿತಾರೆ. ಹೀಗೆಲ್ಲ ವಿಚಾರಗಳಿದೆ. ಈ ಒಂದು ಸ್ವಚ್ಛತೆ ಬಗ್ಗೆ ಅಷ್ಟೊಂದು ಸಮಸ್ಯೆಗಳಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಮಸ್ಯೆಗಳಿಗೆ ನಾವು ಮುಂದಿನ ದಿವಸಗಳಲ್ಲಿ ತಂದರೆ ಈ ದೇಶನೇ ಒಂದು ಬೆಳಗ್ಗೆ ಹೋಗ್ತದೆ ಇದರಲ್ಲಿ. ಕರೆಕ್ಟ್. ಇವತ್ತು ನಾವು ಬೆಂಗಳೂರಿನಲ್ಲಿ ನಾವು ಸ್ವಲ್ಪ ನಮ್ಮ ಉದ್ಯಮದಲ್ಲಿ ಕೂಡ ಗಾರ್ಬೇಜ್ಗೆ ಇವತ್ತು ಬೇಕಾದಷ್ಟು ಗಾರ್ಬೇಜ್ ಜಾಸ್ತಿಯಾಗಿ ಗಾರ್ಬೇಜ್ ಗಾರ್ಬೇಜ್ ಬೆಂಗಳೂರು ಅಂತ ಹೇಳ್ತಾ ಇದ್ದಾರೆ. ಆ ಗಾರ್ಬೇಜ್ಗೆ ಒಂದು ಸಾಂಕೇತಿಕವಾಗಿ ನಾವು ಗಾರ್ಬೇಜನ್ನು ಕಡಿಮೆ ಮಾಡಲಿಕ್ಕೆ ಏನಾದರೂ ಒಂದು ನಮ್ಮ ಕಡೆಯಿಂದ ನಮ್ಮ ಒಂದು ಹೋಟೆಲ್ನಲ್ಲಿ ನಾವು ಆ ಪಾರ್ಸೆಲ್ ಕೊಡೋದಿಲ್ಲ. ಯಾತಕ್ಕೆ ಒಂದು ಹೋಟ್ಲಲ್ಲಿ ನಾವು ಪಾರ್ಸೆಲ್ ಕೊಟ್ಟಿಲ್ಲ ಅಂದರೆ ತಿಂಗಳಿಗೆ ಒಂದು 500 kg garbage ಅದರಿಂದ ಹೋಗೋ ಬೀಳೋದು ಕಡಿಮೆ ಆಗುತ್ತೆ. ಇದೆಲ್ಲ ನಮಗೊಂದು ಸಮಾಜ ಬದಕ್ಕೆ ಕಳಕಳಿ, ನಾನೊಬ್ಬ ಮಾಡಿದ ತಕ್ಷಣ ಆಗುತ್ತೆ ಅಂತೇಳಿ ಅಲ್ಲ, ಗ್ರಾಹಕರಲ್ಲೂ ಅರಿವು ಬರಬೇಕು. ನಾವು ಒಂದು ಡಬ್ಬಿ ತೊಗೊಂಡಂತಂದರೆ ಆ ಗಾರ್ಬೇಜ್ ಡೆಪಾಸಿಟ್ ಆಗಲ್ಲ ಅಂತ ಈಗ ಜನರಲ್ಲೂ ಬರಬೇಕು, ಮಾಡೋರಲ್ಲೂ ಬರಬೇಕು, ಉಪಯೋಗಿಸೋರಿಗೆ ಬರಬೇಕು ಅಂತ ನನ್ನ ಒಂದು ಭಾವನೆ. ನಾವು ಅದಕ್ಕೆ ಸಾಕಷ್ಟು ಇಂಥ ವಿಚಾರಗಳನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ಹೀಗೆ ನಾವು ಧಾರ್ಮಿಕ ಕ್ಷೇತ್ರಗಳು ಕೂಡ ನಮ್ಮ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ, ಶಿಕ್ಷಣ ಕ್ಷೇತ್ರಕ್ಕೂ ಕೊಡ್ತಾ ಇದ್ದೇವೆ, ಕ್ರೀಡಾ ಕ್ಷೇತ್ರಕ್ಕೂ ನಮ್ಮದೇ ಆದಂಥ ಒಂದು ಇದರಲ್ಲಿ ಪರಿಧಿನಲ್ಲಿ ನಾವು ಅದಕ್ಕೂ ಕೂಡ ಎಲ್ಲ ಕೊಡುಗೆಗಳನ್ನು ಕೊಟ್ಕೊಂಡು ನಾವು ಒಂದು ಸಮಾಜಮುಖಿಯಾಗಿ ಮಾಡ್ತಾ ಇದ್ದೇವೆ ಕೆಲಸಗಳನ್ನು.
ಖಂಡಿತವಾಗಿ ಕೂಡ ಇವತ್ತಿನ ದಿವಸಗಳಲ್ಲಿ ಈಗ CSR ಅಂತಲೇ ಇದೆ, ಕಾರ್ಪೊರೇಟ್ ರೆಸ್ಪಾನ್ಸಿಬಿಲಿಟಿ ಅಂತ ಕಂಪನಿಗೂ ಕೂಡ ಮಾಡಬೇಕು ಅಂತ ಕಡ್ಡಾಯವಾಗಿ ಸೋಷಿಯಲ್ ವೆಲ್ಫೇರ್ಗೆ ಅವರು ಹಣವನ್ನು ಖರ್ಚು ಮಾಡಬೇಕಾಗುತ್ತೆ ತಮ್ಮ ಆದಾಯದಲ್ಲಿ. ಸೊ ಬಟ್ ಇಲ್ಲಿ ಏನಾಗುತ್ತೆ, ನೀವು ನಿರ್ವಹಣೆ ಕೂಡ ಅಷ್ಟೇ ಚೆನ್ನಾಗಿ ಆಗಬೇಕು. ಅದಕ್ಕೋಸ್ಕರ ನೀವೊಂದು ಈ ಪರಿಕಲ್ಪನೆ ಅಂತ ತರ್ತಾ ಇರುವಂಥದ್ದು. ಹಾಗಾಗಿ ಇವನ್ ಕಂಪನಿಗಳು ಕೂಡ ಈ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಸಕಾಲ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ ಇವಾಗ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.